Hi friends, welcome to Kavya creation. ಇವತ್ತು ಬಂದುಬಿಟ್ಟು ನಾನು ಸಿಂಪಲ್ ಆಗಿರ್ತಕ್ಕಂತಹ ಒಂದೇ ಸ್ಟೆಪ್ನಲ್ಲಿ ಹಾಕುವಂತಹ ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ಈ ಡಿಸೈನ್ಗೆ ಫಸ್ಟು ನಾನಿಲ್ಲಿ 4 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ಸ್ಯಾರಿ ಫುಲ್ ಹಾಕೋಬೇಕು. ನೋಡಿ, ಇಲ್ಲಿ 4 ಚೈನ್ ಆಯಿತು, ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ತಿರ್ಗಾ ಕೂಡ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಸ್ಯಾರಿ ಫುಲ್ 4 4 ಚೈನನ್ನು ಹಾಕ್ಕೊತಾ ಬನ್ನಿ. ನೋಡಿ, ಸ್ಯಾರಿ ಫುಲ್ 4 4 ಚೈನ್ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ಲಾಕ್ ಮಾಡ್ತಾ ಇದ್ದೀನಿ ನಾನಿವಾಗ. ನೋಡಿ, ಹಿಂಗೆ ಲಾಕ್ ಎಲ್ಲ ಆದಮೇಲೆ ಈ ರೀತಿಯಾಗಿ ಇರುತ್ತೆ ನೀಟಾಗಿ. ತುಂಬ ಅಂದರೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ನಿಧಾನಕ್ಕೆ ಹಾಕೋದ್ರಿಂದ, ತುಂಬ ಫಾಸ್ಟಾಗಿ ಹಾಕ್ಬೇಡಿ ಯಾವತ್ತೂ ಅಷ್ಟೇ, ಕ್ರೋಶ ನಿಧಾನಕ್ಕೆ ಹಾಕಿ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಇಲ್ಲಿ ನಾನು ನೀಡಲನ್ನು ತೆಗೆದುಬಿಟ್ಟು 6 ಎಲೆ ದಾರದಲ್ಲಿ 3 3 ಎಲೆನ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಲಾಸ್ಟಲ್ಲಿ ಒಂದು 3 4 ನಾಟನ್ನು ಹಾಕ್ಕೊತಾ ಇದ್ದೀನಿ ಗಟ್ಟಿಯಾಗಿ, ಯಾಕಂದರೆ ಅದು ಬಿಟ್ಕೊಂಡಿರ ಇರಲಿ ಅಂತ ಅಂದ್ಬಿಟ್ಟು 3 4 ನಾಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ಯಾರಿ ಫುಲ್ ಹಾಕ್ಕೊಂಡಿದ್ದೀನಿ ಚೈನ್ ಸ್ಟಿಚ್ಚು. ಇವಾಗ ನಾವು ಹಾರ್ಚನ್ನು ಹಾಕ್ಕೊಳ್ಳೋಣ. ಹಾರ್ಚಿಗೂ ಕೂಡ ಅಷ್ಟೇ, ಇಲ್ಲಿ ಚಿಕ್ಕ ಚಿಕ್ಕ ಬೀಡ್ಸು, ನಾರ್ಮಲ್ ನಮ್ಗೆ ಚಿಕ್ಕದಾಗಿ ಏನು ಬೀಡ್ಸ್ ಸಿಗ್ತಾವಲ್ಲ ಆ ಚಿಕ್ಕ ಚಿಕ್ಕ ಬೀಡ್ಸನ್ನು ಯೂಸ್ ಮಾಡಿ ಹಾಕ್ತಾ ಇರೋದ್ರಿಂದ ನಾನು ಈ ಬೀಡ್ಸನ್ನು ತಗೊಂಡಿದ್ದೀನಿ. ನೋಡಿ, ಒಂದು ಕಂಬ ಆದಮೇಲೆ ಒಂದು ಬೀಡ್ಸ್ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಕಂಬ ಹಾಕ್ಬಿಟ್ಟು ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಂಬ ಆಯಿತು. ದಾರ ತಗೊಂಡು ಒಳಗೋಗಿ ಮೇಲೆಗೆ ದಾರ ಎತ್ಕೊಬಂದು 1 ಲಾಕ್ 2 ಲಾಕ್ ಮಾಡಿದ ಮೇಲೆ ಒಂದು ಬೀಡ್ಸ್ ಹಾಕ್ಕೋಬೇಕು. ಇದೇ ರೀತಿಯಾಗಿ ನೀವು ಒಂದು ಹಾರ್ಚ್ಗೆ 10 ಬೀಡ್ಸನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು 4 ಬೀಡ್ಸ್ ಹಾಕಿದ್ದೀನಿ. ಇದೇ ರೀತಿಯಾಗಿ ನೀವು 10 ಬೀಡ್ಸ್ ಹಾಕೋ ಗಂಟ ಹಾಕ್ಕೊತ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಒಂದೇ ಸತಿಗೆ ಒಂದು 6-7 ಬೀಡ್ಸನ್ನು ತೊಗೊಂಡ್ಬಿಡ್ತೀನಿ ನೀಡಲ್ಸ್ಗೆ, ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಒಂದು ಕಂಬ ಹಾಕ್ಬಿಟ್ಟು ಒಂದು ಬೀಡ್ಸು, ಒಂದು ಕಂಬ ಹಾಕ್ಬಿಟ್ಟು ಒಂದು ಬೀಡ್ಸು, ಇದೇ ರೀತಿಯಾಗಿ ನಾವು 10 ಬೀಡ್ಸನ್ನು ಹಾಕ್ಕೋಬೇಕು. ಆ್ಯಕ್ಚುಲಿ ನಾನು 11 ಹಾಕಿದ್ದೀನಿ, 11 ಹಾಕಬೇಡಿ, 10 ಮಾತ್ರ ಹಾಕಿ. ನಾನು ಇವಾಗ ಒಂದು ತೆಗೆದುಬಿಡ್ತೀನಿ ನೋಡಿ. ಒಂದು ತೆಗೆದುಬಿಟ್ಟು ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿದ್ದಾದಮೇಲೆ ತಿರ್ಗಾ ಇಲ್ಲಿ ನಾನು 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 10 10 ಬೀಡ್ಸ್ ಮಾತ್ರ ಹಾಕೋಬೇಕು ಫ್ರೆಂಡ್ಸ್. 11 12 ಆ ಥರ ಹಾಕೋದ್ರಿಂದ ಈ ಡಿಸೈನ್ ತುಂಬ ಬೇಗನೆ ರಿಂಕಲ್ಸ್ ಆಗಿಬಿಡುತ್ತೆ.
ನೋಡಿ, ಇವಾಗ ಕೂಡ ಅಷ್ಟೇ ಆಲ್ಮೋಸ್ಟ್ ಸ್ಯಾರಿ ಫುಲ್ಲು ನಾನು ಮಾಡ್ಕೊಂಬಂದಿದ್ದೀನಿ. ಫುಲ್ ಸ್ಯಾರಿ ಫುಲ್ ಫಿನಿಶ್ ಆಗಿದೆ. ಇನ್ನು ಒಂದೇ ಒಂದು ಆರ್ಚ್ ಮಾತ್ರ ಹಾಕಬೇಕಷ್ಟೇ. 10 ಬೀಡ್ಸ್ ಅಷ್ಟೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಬಾರ್ದು ಫ್ರೆಂಡ್ಸ್. ಜಾಸ್ತಿ ಹಾಕೋದ್ರಿಂದ ಡಿಸೈನ್ ರಿಂಕಲ್ಸ್ ಆಗಿಬಿಡುತ್ತೆ. ನೋಡಿ, ನಾನು ಕೌಂಟ್ ಕೂಡ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 10 ಇದೆ. ನಾನು ಕೌಂಟ್ ಮಾಡಿಬಿಟ್ಟೆ ಲಾಕ್ ಮಾಡ್ತಾಯಿದ್ದೀನಿ ಕೂಡ. ನೋಡಿ, ಇವಾಗ ಲಾಸ್ಟಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ನಾನು 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕ್ಬಿಟ್ಟು ಫಸ್ಟು ನಾವೆಲ್ಲಿ ಲಾಕ್ ಮಾಡಿದ್ವೋ ಅಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ದಾರವನ್ನು ಕಟ್ ಮಾಡಿಬಿಟ್ಟು ನೀಡಲ್ ತೆಗೆದುಬಿಟ್ಟೆ ನಾನು. ಇವಾಗ ಫಸ್ಟು ನಾವೇನು ನಾಟ್ಗಳು ಹಾಕ್ಕೊಂಡಿದ್ದು 3 ನಾಟು, ಆ ದಾರ ಈ ದಾರ ಎರಡೂ ಸೇರಿಸ್ಕೊಂಡು ಒಂದು 3-4 ನಾಟನ್ನು ಹಾಕ್ಕೊತಾ ಇದ್ದೀನಿ ಗಟ್ಟಿಯಾಗಿ. ನೋಡಿ, ಸ್ಯಾರಿ ಫುಲ್ ಹಾಕಿದ್ದಾಗಿದೆ ಇವಾಗ ನಂದು. ನೋಡಿ, ಸ್ಯಾರಿ ಫುಲ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈ ಡಿಸೈನ್ಗೆ 450 to 500 rupees ತೊಗೊಬೋದು ಫ್ರೆಂಡ್ಸ್. ಬಟ್ ತುಂಬ ಅಂದರೆ ತುಂಬ ಬೇಗನೆ ಕೂಡ ಆಗೋಗ್ಬಿಡುತ್ತೆ. ಯಾಕಂದರೆ ಫುಲ್ಲು ಬೀಡ್ಸ್ ಹಾಕಿರೋದ್ರಿಂದ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಇವಾಗ ನಾನು 4-4 ಚೈನ್ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ಗಳಲ್ಲಿ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ಸ್ಯಾರಿ ಫುಲ್ ಕುಚ್ಚುಗಳನ್ನು ಕಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು 3ರಿಂದ 4 ರೌಂಡ್ಗಳನ್ನು ಸುತ್ಕೊಂಡ್ಬಿಟ್ಟು ಇದಕ್ಕೂ ಕೂಡ ಅಷ್ಟೇ ಗೋಲ್ಡನ್ ಜರಿಗೂ ಕೂಡ ನಾನು ಗಟ್ಟಿಯಾಗಿ ಒಂದು 3 to 4 ನಾಟನ್ನು ಹಾಕ್ತೀನಿ. ನಾಟ್ ಹಾಕಿದ ಮೇಲೆ ಈ ರೀತಿ ಸೆಂಟ್ರಿಗೆ ನೀಡಲ್ ಚುಚ್ಚಿಬಿಟ್ಟು ಗೋಲ್ಡನ್ ಜರಿನ ಅದರಲ್ಲಿ ಏರಿಸ್ಬಿಟ್ಟು ನೀಟಾಗಿ ಟ್ರಿಮ್ ಮಾಡ್ಕೊತೀನಿ ಟ್ರಿಮ್ಮರಲ್ಲಿ. ನೋಡಿ, ನೆಕ್ಸ್ಟ್ ಇನ್ನೊಂದು ಕುಚ್ಚನ್ನು ಕೂಡ ಕಟ್ತಾ ಇದ್ದೀನಿ ನಾನು. ಆ್ಯಂಡ್ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕುವ ಪ್ರತಿಯೊಂದು ವೀಡಿಯೋನು ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಿಂದಾಗಿ ಪ್ಲೀಸ್ ದಯವಿಟ್ಟು ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು 3-4 ರೌಂಡನ್ನು ಸುತ್ಕೊಂಡ್ಬಿಟ್ಟು 2ರಿಂದ 3 ಅಥವಾ 4 ಗಂಟುಗಳನ್ನು ಹಾಕ್ಕೊತೀನಿ ಗಟ್ಟಿಯಾಗಿ. ಆವಾಗ ನಿಮ್ಮ ಕುಚ್ಚು ಕೂಡ ಬಿಟ್ಕೊಳ್ಳಲ್ಲ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಕುಚ್ಚು ಕೂಡ. ನೀವು ಕಟ್ಟರ್ ಎತ್ಕೊಂಡು ಕಟ್ ಮಾಡೋ ಗಂಟ ಅದು ಬಿಟ್ಕೊಳ್ಳಲ್ಲ. ಸ್ಯಾರಿ ಫುಲ್ ಇದೇ ರೀತಿಯಾಗಿ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಸ್ಯಾರಿ ಫುಲ್ ಹಾಕಿದ್ಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಯಾರಿಗಾದರೂ ಇಷ್ಟ ಆಗಿದ್ದರೂ ಕೂಡ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್.